Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಅಮೃತಧಾರೆ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಗೌತಮ್ಗೆ ಸಿಕ್ಕೇ ಬಿಡ್ತು ಮಗು. ಈಗಾದರೂ ಭೂಮಿಕಾ ಗೌತಮ್ ಒಂದಾಗ್ತಾರಾ? ಶಾಕುಂತಲ ಅಂತ್ಯ ಮಾಡೋಕ್ಕೆ ಭೂಮಿಕಾ ಗೌತಮ್ ಅಲ್ಲಿ ಬಂದೇ ಬಿಟ್ರಾ? ಹಾಗಾದರೆ ಜಯದೇವ್ ಮತ್ತು ಶಾಕುಂತಲ ಬೀದಿಗೆ ಬೀಳ್ತಿದ್ದಾರಾ? ನೋಡೋಣ ಬನ್ನಿ. ಇಲ್ಲಿ ಗೌತಮ್ ತನ್ನ ಕೆಲಸನ ಮಾಡ್ತಾ ಇರ್ತಾನೆ. ಮಗು ಬಗ್ಗೆ ಗೊತ್ತಾಗಿದೆ ಕೇಳಿಬಿಟ್ಟು ತುಂಬ ಖುಷಿ ಆಗ್ತಾ ಇರುತ್ತೆ. ಇದರಿಂದಾಗಿ ಆನಂದ್ಗೆ ಫೋನ್ ಮಾಡ್ತಾನೆ. ಏ ಏನೋ ಆನಂದ, ಮನೆ ಅಡ್ರೆಸ್ ಕೊಟ್ಟಿದೀಯಲ್ಲ ಪೊಲೀಸರಿಗೆ, ಇಲ್ಲಿ ಏರಿಯಾದಲ್ಲಿ ಎಷ್ಟೆಲ್ಲ ತೊಂದರೆ ಆಯಿತು ಗೊತ್ತಾ ಅಂತೇಳಿ ಅಂತಿರ್ತಾರೆ. ಆಗ ಆನಂದ್, ಅಯ್ಯೋ ಸಾರಿ ಗೆಳೆಯ, ಗೊತ್ತಾಗಲಿಲ್ಲ, ನಿನಗೆ ಇನ್ಫಾರ್ಮೇಷನ್ ಕೊಡೋಣ ಅಂದ್ಕೊಂಡೆ, ನಿನ್ನ ಫೋನು not reachable ಬರ್ತಾಯಿತ್ತು, ಅಷ್ಟರಲ್ಲಿ ನಾನು ಬ್ಯುಸಿಯಾದೆ ಅಂತಿದ್ರೆ, ಸರಿ ಹೋಗ್ಲಿ ಬಿಡು, ನಿನ್ನ ಮಗಳ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂದ್ಬಿಟ್ಟು ಕೇಳ್ತಾರೆ ಆನಂದ್. ಆಗ ಗೌತಮ್, ಇಲ್ಲ ಕಣೋ, ಅವರು ಮಗಳು ಏನೋ ಸಿಂಪ್ಟಮ್ಸ್ ನೋಡಿದ್ದೀರಾ ನೀವು ಅಂತ ಕೇಳ್ತಿದ್ರು, ನಾನು ಎಲ್ಲೋ ನೋಡಿದ್ದೀನಿ, ನಿನಗೇನಾದರೂ ಗೊತ್ತಾ ಅಂದ್ಬಿಟ್ಟು ಕೇಳ್ತಾರೆ. ಆಗ ಆನಂದ್ ಅವರು, ನನಗೇನೋ ಗೊತ್ತು, ನಾನು ಸರಿಯಾಗಿ ಗಮನಿಸೋಕ್ಕೆ ಆಗಲಿಲ್ಲ ಅಂತಾರೆ. ಹೌದಲ್ವಾ, ಆದರೆ ಏನು ಮಾಡೋದು ಈಗ ಅಂತಿದ್ರೆ, ಟೆನ್ಷನ್ ತಗೋಬೇಡ ಕಣೋ, ನನ್ನ ಹತ್ರ ರಿಪೋರ್ಟ್ ಇದೆ, ಆ ರಿಪೋರ್ಟ್ನ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಎಲ್ಲನೂ ಅಂದ್ಬಿಟ್ಟು ಅಂತಾರೆ. ಹೌದಾ, ಮೊದಲು ಆ ಕೆಲಸ ಮಾಡು, ಆದರೆ ಇದು ತುಂಬಾ ಸ್ಕ್ಯಾಮ್ ನಡೆದಿರೋದಂತೆ, ಮಕ್ಕಳ ಅನಾಥಾಶ್ರಮದಲ್ಲಿ ಸಾಕ್ತೀವಿ ಅಂತ ದತ್ತು ತಗೋತೀವಿ ಅಂದ್ಬಿಟ್ಟು ಹೋಗಿ ಮಾರಿದ್ದಾರೆ, ಇದು ತುಂಬ ವರ್ಷದಿಂದ ನಡೆದಿದೆ, ಅದರಲ್ಲಿ ನನ್ನ ಮಗು ಅಂತ ಹೇಗೆ ಕಂಡುಹಿಡಿಯೋದು ಅಂದ್ಬಿಟ್ಟು ಗೌತಮ್ ಅಂತಾನೆ. ಟೆನ್ಷನ್ ತಗೋಬೇಡ ಗೆಳೆಯ, ಅದಕ್ಕೆ ನಿನ್ನ ಬಿಟ್ಟೋಗಿರೋದು ಮಗು ಕಾರಣಕ್ಕೆ, ಮಗು ಆದಷ್ಟು ಬೇಗ ಸಿಗ್ತಾಳೆ, ನೀವು ಮತ್ತೆ ಅದಕ್ಕೆ ನೀನು ಮಗು ಎಲ್ಲರೂ ಒಂದಾಗ್ತೀರಾ, ಆ ದೇವ್ರ ಹತ್ರ ಬೇಡ್ಕೊಳ್ತೀನಿ ನಾನು ಅಂದ್ಬಿಟ್ಟು ಆನಂದ ಅಂತಾರೆ. ಗೌತಮ್, ನನಗೂ ಕೂಡ ಅದೇ ಖುಷಿ ಆಗ್ತಾ ಇರೋದು, ಆದಷ್ಟು ಬೇಗ ಅದಾಗಲಿ ಅಂದ್ಬಿಟ್ಟು ಆನಂದ್ ಮತ್ತು ಗೌತಮ್ ಇಬ್ಬರು ಕೂಡ ಮಗು ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಇಲ್ಲಿ ಗೌತಮ್ ಅರ್ಜೆಂಟಾಗಿ ಬರಬೇಕು ನಿಮಗೆ ಡ್ಯೂಟಿಗೆ ಅಂದ್ಬಿಟ್ಟು ಫೋನ್ ಮಾಡಿ ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ ಗೌತಮ್ ಡ್ಯೂಟಿಗೆ ಹೋಗೋಕೆ ಫುಲ್ ಡ್ರೆಸ್ಸೆಲ್ಲ ರೆಡಿ ಮಾಡಿಕೊಂಡು ಬರ್ತಾಯಿದ್ರೆ, ಇನ್ನು ಲೇಡಿಗಳು ಇಬ್ಬರು ಎಲ್ಲಿಗೆ ಹೋಗ್ತಾ ಇದ್ದೀರಾ ಮತ್ತೆ ಟ್ರಿಪ್ ಅಂದ್ಬಿಟ್ಟು ಫುಲ್ ತಮಾಷೆ ಮಾಡಿ ರೊಮ್ಯಾಂಟಿಕ್ಕಾಗಿ ಕೇಳ್ತಾ ಇರ್ತಾರೆ. ಹೌದು ಅಂದ್ಬಿಟ್ಟು ಗೌತಮ್ ಅಲ್ಲಿಂದ ಹೊರಡ್ತಾ ಇರ್ತಾನೆ. ಇನ್ನು ಇಲ್ಲಿ ಮಂದಾಕಿನಿ ದೇವ್ರ ಹತ್ರ ಬೇಡ್ಕೊಳ್ಳೋಕ್ಕೆ ದೇವಸ್ಥಾನಕ್ಕೆ ಬಂದಿರ್ತಾಳೆ. ಆಗ ಫೈನಲಿ ಇಲ್ಲಿ ಮತ್ತೆ ಮಂದಾಕಿನಿಯವ್ರ ಗಂಡ ಅವ್ರ ಎಂಟ್ರಿ ಆಗುತ್ತೆ. ಆಗ ನೋಡಿಬಿಟ್ಟು ತುಂಬ ಖುಷಿ ಆಗ್ತಾ ಇರುತ್ತೆ. ರೀ ಅಂತೂ ಇಂತೂ ಬಂದ್ರಲ್ಲ, ಎಲ್ಲಿ ನೀವಿಲ್ಲದೆ ನಾನು ಇನ್ನೂ ಇರ್ತೀನೋ ಇಲ್ವಾ ಅಂತ ಅಂದ್ಕೊಂಡೆ. ಅಲ್ಲ ರೀ, ನನ್ನ ಬಗ್ಗೆ ಸ್ವಲ್ಪ ಆದರೂ ಯೋಚನೆ ಮಾಡಬೇಕಲ್ವ, ನನ್ನ ಹೀಗೆ ಬಿಟ್ಟು ಹೋಗಿದ್ದೀರಾ, ನಿಜವಾಗ್ಲೂ ಇದು ನಿಮಗೆ ಸರಿ ಅನಿಸ್ತದೆ ಅಂದ್ಬಿಟ್ಟು ಅಂತ ಇರ್ತಾರೆ. ಹೋಗ್ಲಿ ಬಿಡೆ ಮಂದಾಕಿನಿ, ಈಗ ಬಂದಿದ್ದೀನಲ್ಲ ಖುಷಿ ಪಡು ಅಂದ್ಬಿಟ್ಟು ಅಂತ ಇರ್ತಾರೆ ಸದಾಶಿವರು. ಏನು ಖುಷಿನೋ, ನನ್ನ ಬಗ್ಗೆ ಸ್ವಲ್ಪ ಆದರೂ ಯೋಚನೆ ಮಾಡ್ಬೇಕು ತಾನೆ, ಮಗಳಿಲ್ಲ ಮೊಮ್ಮಗು ಇಲ್ಲ, ಅವ್ರನ್ನ ಹುಡುಕ್ಬೇಕು ಅನ್ನೋದು ಏನಾದರೂ ಗೊತ್ತಿದೆಯಾ ನಿಮಗೆ? ಈಕೆ ಒಂಟಿಯಾಗೋದ್ರೆ ಏನು ಮಾಡೋದು ಅಂದ್ಬಿಟ್ಟು ಕ್ಲಾಸ್ ತೊಗೊಳ್ತಾಳೆ. ಇಲ್ಲ ಕಣೆ, ನಾನು ಮಗಳು ಹುಡುಕೋಕ್ಕೆ ಹೋಗಿದ್ದು, ನಿನಗೆ ಹೇಳಿದ್ರೆ ಮತ್ತೆ ನೀನು ಕೂಡ ನನ್ನ ಹಿಂದೆ ಬರ್ತೀನಿ ಅಂತೀಯ, ನೀನು ನನ್ನ ಹಿಂದೆ ಬಂದರೆ ಮನೆ ಬಗ್ಗೆ ಮಕ್ಕಳ ಬಗ್ಗೆ ಯೋಚನೆ ಮಾಡೋದಾದರೂ ಯಾರು, ಅದಕ್ಕೆ ನಾನು ಕೂಡ ನಿನಗೆ ಹೇಳ್ದೆ ಕೇಳದೆ ಹೊರಟಿದ್ದು ಅಷ್ಟೇ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ, ಸಾರಿ ರೀ, ಅದ್ರ ಬಗ್ಗೆ ಯೋಚನೆ ಮಾಡಿದೆ ನಿಮಗೆ ವಟ ವಟ ಅಂತ ಮಾತಾಡಿಬಿಟ್ಟೆ. ಭೂಮಿಕಾ ಸಿಕ್ಕರ ಮೊಮ್ಮಗು ಸಿಕ್ತಾ ಅಂದ್ಬಿಟ್ಟು ಕೇಳ್ತಾರೆ. ಇಲ್ಲ ಕಣೆ, ಎಲ್ಲ ಕೂಡ ಹುಡುಕಿದೆ, ಗೊತ್ತಿದ್ದವ್ರನ್ನೂ ಕೇಳಿದೆ, ಆದರೆ ಎಲ್ಲಿ ಕೂಡ ಭೂಮಿಕಾ ಇದ್ದಾಳೆ ಅಂತ ಗೊತ್ತೇ ಆಗಲಿಲ್ಲ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ, ಹಾಗಾದರೆ ನಮ್ಮ ಭೂಮಿಕಾ ಎಲ್ರಿ ಇದ್ದಾಳೆ, ಹೇಗ್ರಿ ಇದ್ದಾಳೆ ಅಂದ್ಬಿಟ್ಟು ಟೆನ್ಷನ್ ತಗೋತಾ ಇರ್ತಾಳೆ ಮಂದಾಕಿನಿ.
ಸದಾಶಿವ, ಯಾಕೆ ತಲೆ ಕೆಡಿಸ್ಕೊಳ್ತಿದ್ಯಾ? ನಾನು ಬಂದರೆ ನೀನು ಖುಷಿ ಪಡ್ತೀಯ ಅಂದ್ಕೊಂಡೆ, ಈ ರೀತಿ ಕಣ್ಣೀರಿಡ್ತಾ ಇದೆಯಾ ನೀನು? ಮಂದಾಕಿನಿ ಯಾವಾಗಲೂ ಖುಷಿ ಖುಷಿಯಾಗಿರಬೇಕು. ನನ್ನ ಮನಸ್ಸು ಅನಿಸ್ತಾ ಇದೆ, ಭೂಮಿಕಾ ಇದ್ದೇ ಇರ್ತಾಳೆ, ಬಂದೇ ಬರ್ತಾಳೆ, ಟೆನ್ಷನ್ ತಗೋಬೇಡ ನೀನು ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ರೀ ಆಯಿತು ಅಂದ್ಬಿಟ್ಟು ಮಂದಾಕಿನಿ ಅಂತಾಳೆ. ಇನ್ನು ಇಲ್ಲಿ ಗೌತಮ್ ಟ್ರಿಪ್ಪು ಅಂತ ಬಂದಿರ್ತಾನೆ. ಗಂಡ ಹೆಂಡತಿ ಇಬ್ಬರು ಕೂಡ ಇಲ್ಲಿ ಏರ್ಪೋರ್ಟ್ಗೆ ಹೋಗ್ಬೇಕಾಗಿರುತ್ತೆ. ಇನ್ನು ಒಂದು ಹೆಂಗಸು ಮಗುನ ಬಿಟ್ಟು ಹೋಗ್ತಿರ್ತಾರೆ. ರೀ, ಈ ರೀತಿ ಮಾಡೋದು ತಪ್ಪು, ಇಷ್ಟು ದಿನ ಅವಳು ನಮ್ಗೆ ಬೇಕಾಗಿತ್ತು, ನಮ್ಮ ಜೊತೆನೇ ಇದ್ಲು, ಈಗಲೂ ಫಾರಿನ್ಗೆ ಕರ್ಕೊಂಡು ಹೋಗೋಣ ರೀ ಅಂದ್ಬಿಟ್ಟು ಅಂತ ಇರ್ತಾಳೆ. ಏ ಆಗ ನನಗೆ ಬೇಕಿತ್ತು, ಈಗ ನನಗೆ ಬೇಡ, ಕಸು ತೊಟ್ಟಿ ಏನಾದರೂ ಇದ್ದರೆ ಆಗ್ಬೋದಂತ ಆಪ್ಷನ್ನು ನಾನು ಅಲ್ಲೇ ಆಗ್ತಾಯಿದ್ದೆ, ಆದರೆ ಬೇರೆ ದಾರಿನೇ ಇಲ್ಲ, ಸುಮ್ಮನೆ ಇದೇ ಮನೆಯಲ್ಲಿ ಆ ಮಗುನ ಬಿಟ್ಟೋಗೋಣ, ಮೊದಲು ನನ್ನ ಮಗುನ ಎತ್ಕೊಂಡು ಬಾ ನೀನು ಅಂದ್ಬಿಟ್ಟು ವ್ಯಕ್ತಿ ಅಂತಾನೆ. ಇಲ್ಲಿ ಗೌತಮ್ಗೆ ಏನೋ ಸಮಸ್ಯೆ ಇದೆ ಇಲ್ಲಿ ಅಂದ್ಬಿಟ್ಟು ಅನಿಸ್ತಾ ಇರುತ್ತೆ. ಆದರೂ ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಡ್ರೈವರ್ ಸ್ವಲ್ಪ ಫಾಸ್ಟ್ ಹೋಗಿ ಅಂದ್ಬಿಟ್ಟು ವ್ಯಕ್ತಿ ಅಂತ ಇರ್ತಾನೆ. ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ ಏರ್ಪೋರ್ಟ್ಗೆ ಗಂಡ ಹೆಂಡ್ತಿನ ಬಿಟ್ಬಿಟ್ಟು ರಿಟರ್ನ್ ಗೌತಮ್ ಬರ್ತಾ ಇರ್ತಾನೆ. ಆಗ ಗೌತಮ್ ಕಾರಲ್ಲಿ ಆ ಹೆಂಗಸದ ಪರ್ಸ್ ಬಿಟ್ಟೋಗಿರ್ತಾರೆ. ಛೇ, ಇಲ್ಲೇ ಇದೆಲ್ಲ ಪರ್ಸು, ಏನು ಮಾಡೋದು, ಪರವಾಗಿಲ್ಲ, ಮನೆ ಹತ್ರ ಜನ ಇದ್ದರು ಅಲ್ಲಿಗೆ ಕೊಟ್ಟು ಬರ್ತೀನಿ ಅಂದ್ಬಿಟ್ಟು ಕಾರ್ನ ರಿವರ್ಸಲ್ಲಿ ಮತ್ತೆ ಮನೆಗೆ ಹುಡ್ಕೊಂಬರ್ತಾರೆ ಗೌತಮ್ ಅವರು. ಇನ್ನು ಇಲ್ಲಿ ಭೂಮಿಕಾ ಮತ್ತು ಮಲ್ಲಿ ಅದೇ ದೇವಸ್ಥಾನ ಹತ್ರ ಇರ್ತಾರೆ. ಮಂದಾಕಿನಿ ಮತ್ತು ಸದಾಶಿವನ ನೋಡ್ತಾರೆ. ಮಂದಾಕಿನಿ, ಟೆನ್ಷನ್ ತಗೋಬೇಡ, ನನ್ನ ಮಗಳು ಎಲ್ಲೇ ಇರಲಿ ಖುಷಿಯಾಗೇ ಇರ್ತಾಳೆ, ದೇವ್ರ ಹತ್ರ ಭಕ್ತಿಯಿಂದ ಬೇಡ್ಕೊ, ನನ್ನ ಮಗಳು ಆದಷ್ಟು ಬೇಗ ಸಿಕ್ಕೇ ಸಿಗ್ತಾಳೆ, ಬರ್ತಾಳೆ ಅಂದ್ಬಿಟ್ಟು ಮಂದಾಕಿನಿಗೆ ಧೈರ್ಯ ತುಂಬ್ತಾ ಇರ್ತಾರೆ. ಅದು ನೋಡಿ ಭೂಮಿಕೆಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅಪ್ಪ ಅಮ್ಮ, ನಾನು ಎಲ್ಲಿಗೂ ಹೋಗಿಲ್ಲ, ನಿಮ್ಮ ಜೊತೆನೇ ಇದ್ದೀನಿ, ಆದರೆ ನಿಮ್ಮನ್ನ ಮಾತಾಡ್ಸೋಕ್ಕಾಗ್ತಾ ಇಲ್ಲ ಅಷ್ಟೇ ಅಂದ್ಬಿಟ್ಟು ಭೂಮಿಕಾ ಅಂತ ಇರ್ತಾಳೆ. ಆಗ ಮಲ್ಲಿ, ಅಕ್ಕೋರೆ ಇವ್ರಿಗೋಸ್ಕರ ತಾನೇ ಬಂದಿರೋದು, ಹೋಗಿ ಮಾತಾಡಿಸಿ ಅಂತಿರ್ತಾರೆ. ಬೇಡ ಕಣೆ ಬೇಡ, ನಾವು ಮಾಡಿದ್ರೆ ತಪ್ಪಾಗುತ್ತೆ, ಈ ತಪ್ಪನ್ನು ಪದೇ ಮಾಡಬಾರ್ದು, ಅವ್ರು ಖುಷಿಯಾಗಲಿ ನೆಮ್ಮದಿಯಾಗಿರೋ ತಾನೇ ಅವ್ರನ್ನ ಬಿಟ್ಟೋಗಿರೋದು, ಮತ್ತೆ ಈಗ ಅವ್ರ ಹತ್ರ ಹೋದರೆ ಮತ್ತೆ ಅವರಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಭೂಮಿಕಾ ಅಂತಾರೆ. ಅಕ್ಕೋರೆ ಇಷ್ಟು ಒಳ್ಳೆಯವರಾಗೋದು ಸರಿಯಾಗಲ್ಲ, ನೀವು ತುಂಬಾ ಒಳ್ಳೆಯವರಾಗ್ತಾ ಇದ್ದೀರ, ಇದರಿಂದ ಏನು ಕೆಟ್ಟ ಪರಿಣಾಮ ಬೀಳಲ್ಲ, ಬಿಟ್ಬಿಡಿ, ನಾನು ಹೋಗಿ ಮಾತಾಡಿಸ್ತೀನಿ ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಭೂಮಿಕಾ, ಬೇಡ ಬೇಡ, ನೀನು ಹೋದರೆ ಎಲ್ಲನೂ ಹೇಳ್ಬಿಡ್ತೀಯ ನೀನು ಅಂದ್ಬಿಟ್ಟು ಅಂತಾರೆ. ಇಲ್ಲ ಅಕ್ಕೋರೆ, ನಾನು ಯಾಕೆ ನಿಮ್ಮ ಬಗ್ಗೆ ಹೇಳಿ, ನಿಮ್ಮ ಬಗ್ಗೆ ಏನೂ ಹೇಳಲ್ಲ, ಹೋಗಿ ಅಪ್ಪ ಅಮ್ಮನ ಮಾತಾಡ್ಸ್ಕೊಂಬರ್ತೀನಿ ಅಂದ್ಬಿಟ್ಟು ಮಲ್ಲಿ ಹಠ ಮಾಡ್ತಾಳೆ. ನನಗೆ ಗೊತ್ತು ನೀನೇನು ಹೇಳಲ್ಲ ಅಂದ್ಬಿಟ್ಟು, ಆದರೆ ವಿಚಾರ ಒಂದಲ್ಲ ಒಂದು ರೀತಿ ಗೊತ್ತಾಗುತ್ತೆ, ನನ್ನ ಮೇಲೆ ಆಣೆ, ನೀನು ಎಲ್ಲಿಗೂ ಹೋಗ್ಬಾರ್ದು ಅಂದ್ಬಿಟ್ಟು ಕಟ್ಟಾಗ್ಬಿಡ್ತಾಳೆ ಭೂಮಿಕಾ. ಏನಕ್ಕೋರೆ ಪದೇ ಪದೇ ಇದೇ ರೀತಿ ಮಾಡ್ತಾಯಿದ್ರೆ, ಯಾಕೆ ಈ ರೀತಿ ಮಾಡ್ತಾಯಿದ್ರೆ ನೀವು ಅಂದ್ಬಿಟ್ಟು ಬೇಜಾರಾಗುತ್ತೆ ಮಲ್ಲಿಗೆ. ಇನ್ನು ಸದಾಶಿವ ಮಂದಾಕಿನಿ ಅಲ್ಲಿಂದ ಹೋಗ್ತಾಯಿದ್ರೆ ಅಪ್ಪ ಅಮ್ಮ ನೋಡಿ ತುಂಬ ಖುಷಿ ಆಯಿತು ಅಂದ್ಬಿಟ್ಟು ಭೂಮಿಕಾ ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾಳೆ. ಗೌತಮ್ ಪರ್ಸ್ ಕೊಡಬೇಕು ಬ್ಯಾಗ್ನ ಅಂದ್ಬಿಟ್ಟು ಇನ್ನು ಆ ಮನೆಗೆ ಬರ್ತಾ ಇರ್ತಾನೆ. ಆಗ ಮಗು ಪಾಪ ಬೇಜಾರಲ್ಲಿ ಅಳ್ತಾ ಇರುತ್ತೆ. ಮನೆ ತುಂಬ ಜನ ನಿಂತ್ಕೊಂಡ್ಬಿಟ್ಟಿರ್ತಾರೆ. ಅರೆ ಏನಿದು, ಏನಾಯಿತು, ಇಷ್ಟು ಜನ ಕಲ್ತಿದ್ದಾರೆ ಅಂದ್ಬಿಟ್ಟು ಗೌತಮ್ ಬರ್ತಾ ಇರ್ತಾನೆ. ಏಕೆ ಏನಾಯಿತು ಅಂತ ಕೇಳ್ತಿದ್ರೆ, ಏನಪ್ಪ ಆಗೋದು, ಮುಂಚೆಗೆ ಈ ಹುಡುಗಿ ಇದೇ ಮನೆಯಲ್ಲೇ ಇದ್ಲು, ಅವ್ರ ಗಂಡ ಹೆಂಡ್ತಿ ಫಾರಿನ್ಗೆ ಹೋಗ್ಬೇಕಂದ್ಬಿಟ್ಟು ಮಗುನ ಇಲ್ಲೇ ಬಿಟ್ಟೋಗಿದ್ದಾರೆ, ಎಂಥ ಕಾಲ ಬಂತಪ್ಪ ಅಂದ್ಬಿಟ್ಟು ಬೈತಾ ಇರ್ತಾರೆ. ಸರಿ ಆ ಮಗು ಅಳ್ತಾ ಇದೆ, ಸಮಾಧಾನ ಮಾಡಬೇಕಲ್ವೋ ಅಂದ್ಬಿಟ್ಟು ಗೌತಮ್ ಅಂತಾರೆ. ಅಯ್ಯೋ ನಮ್ಗೆ ಯಾಕಪ್ಪ ಬೇಕು, ತಂದೆ ತಾಯಿನೇ ಮಗನ ಬಿಟ್ಟೋಗಿದ್ದಾರೆ, ಈಗಿನ ಕಾಲ ಬೇರೆ ಸರಿಗಿಲ್ಲ, ಪೊಲೀಸು ಕಂಪ್ಲೇಂಟು ಕೋರ್ಟು ಅಂತಂದರೆ ಅದೆಲ್ಲ ತಲೆ ಮೇಲೆ ನಮ್ಗ್ಯಾಕಪ್ಪ ಬೇಕು, ಏನು ಬೇಡ, ಅಂದ್ಬಿಟ್ಟು ಜನ ಮಾತಾಡ್ಕೊತ ಮನೆ ಮುಂದೆ ನಿಂತ್ಕೊಳ್ತಾರೆ. ಗೌತಮ್ ಬೇರೆ ದಾರಿನೇ ಇಲ್ಲದೆ ಪಾಪನ ಮಾತಾಡಿಸ್ಲೇಬೇಕು ಅಂದ್ಬಿಟ್ಟು ಮಗು ಕಂದ ಅಂತ ಅಂದ್ಬಿಟ್ಟು ಮಾತಾಡಿಸ್ತಾ ಇರ್ತಾನೆ. ಆಗ ಆ ಮಗು ತಲೆ ಎತ್ತಿ ಗೌತಮ್ನ ನೋಡುತ್ತೆ. ಗೌತಮ್ಗೆ ತನ್ನ ಮಗುನೇ ನೆನಪಾಗುತ್ತೆ. ಮೊದಲೇ ಮಗು ಎತ್ತಿದಾಗ ಕಂಗ್ರೆಸ್ ತಗೊಳ್ಳಿ ನಿಮ್ಮ ಹೆಣ್ಮಗು ಅಂತಂದಿದ್ದು ಕಿವಿಯಲ್ಲಿ ಹಾಗೆ ಗುರುಗುಟ್ತಾ ಇರುತ್ತೆ. ಇನ್ನು ಮಗು ತಗೋ ಚಾಕ್ಲೇಟು ತಿನ್ನು ಅಂದ್ಬಿಟ್ಟು ಗೌತಮ್ ಕೊಡ್ತಾ ಇರ್ತಾರೆ. ಮಗು ಯಾವುದೇ ಕಾರಣಕ್ಕೂ ತಗೊಳ್ತಾನೆ ಇರೋದಿಲ್ಲ. ತಗೋ ಏನೂ ಆಗಲ್ಲ ಅಂದ್ಬಿಟ್ಟು ಅಂತ ಇರುತ್ತೆ. ಆಗ ಸರಿ ಆಯಿತು ಅಂದ್ಬಿಟ್ಟು ಮಗು ತಗೊಳುತ್ತೆ ಇಲ್ಲಿ ಚಾಕ್ಲೇಟ್ನ. ಇನ್ನು ಮಗುನ ಕಣ್ಣೀರೆಲ್ಲ ಒರೆಸೋಕ್ಕೆ ಖರ್ಚು ಕೊಡ್ತಾರೆ. ಸರಿ ಯಾಕೆ ಕೇಳ್ತಾ ಇದೆಯಾ, ನಿನಗೆ ನಿಮ್ಮಪ್ಪ ಅಮ್ಮ ತಾನೇ ಬೇಕು, ಬಾ ನಾನು ಕರ್ಕೊಂಬರ್ತೀನಿ ಅಂದ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಬಂದುಬಿಟ್ಟು ಪೊಲೀಸ್ ಮೇಲೆ ಕಂಪ್ಲೇಂಟ್ ಕೊಡ್ತಾ ಇರ್ತಾರೆ. ಸರ್ ಈ ಮಗು ಕಳೆದೋಗಿದೆ, ಯಾರೋ ಬಿಟ್ಟೋಗಿದ್ದಾರೆ ಸರ್, ಅದು ಏನಾಯಿತು ಅಂದ್ಬಿಟ್ಟು ಏರ್ಪೋರ್ಟಿಗೆ ಗಂಡ ಹೆಂಡತಿ ಮಗುನ ಬಿಟ್ಟೋಗಿದ್ದಾರೆ ಅಂದ್ಬಿಟ್ಟು ಎಲ್ಲನೂ ಹೇಳ್ತಾರೆ ಗೌತಮ್. ಏನಪ್ಪ ಇದು ಒಳ್ಳೆ ಸಿನಿಮಾ ಥರ ಇದೆ, ಯಾರಿಗೆ ಗೊತ್ತು ನೀನೇ ಈ ಮಗುನ ಬಿಟ್ಟೋಗಿರ್ಬೋದು, ನೀನೇ ಕಂಪ್ಲೇಂಟ್ ಕೊಡೋಕೆ ಬಂದಿದ್ಯಾ, ಯಾಕೆ ನಿನ್ನ ಮೇಲೆ ಬರಬಾರ್ದು ಅಂತ ಅಂದ್ಬಿಟ್ಟು ಪೊಲೀಸರು ಇಲ್ಲೆಲ್ಲ ತಪ್ಪುನು ಗೌತಮ್ ಮೇಲೆ ಹಾಕ್ತಾರೆ. ಇದರಿಂದ ಗೌತಮ್ಗೆ ಬೇಜಾರಾಗುತ್ತೆ. ಹಾಗಾದರೆ ಆ ಮಗು ನಾನೇ ಸಾಕೊಳ್ತೀನಿ ಬಿಡಿ ಅಂದ್ಬಿಟ್ಟು ಅಲ್ಲಿಂದ ಮಗುನ ಕರ್ಕೊಂಡು ಮನೆಗೆ ಬರ್ತಾನೆ. ಇನ್ನು ಇಲ್ಲಿ ಮಂದಾಕಿನಿ ಮತ್ತು ಸದಾಶಿವ ಇಬ್ಬರೂ ಕೂಡ ಮಾರ್ಕೆಟ್ಗೆ ಬಂದಿರ್ತಾರೆ ತರಕಾರಿ ಮತ್ತು ಸಾಮಾನೆಲ್ಲ ತರೋಕೆ. ಇನ್ನು ಅಲ್ಲಿ ಮಲ್ಲಿ ಮತ್ತು ಅಪ್ಪು ಇಬ್ಬರು ಕೂಡ ಹೊರಗಡೆ ಬಂದಿರ್ತಾರೆ. ಮಂದಾಕಿನಿ ಮತ್ತು ಸದಾಶಿವನ ನೋಡೇ ಬಿಡ್ತಾಳೆ ಮಲ್ಲಿ. ವಾವ್, ಇವರಿಗೆ ಈ ಮೊಮ್ಮಗನ ನೋಡ್ಬೇಕಂತ ತುಂಬ ಆಸೆ ಆಗಿರುತ್ತೆ, ಇವತ್ತು ಹೇಗಾದರೂ ಮಾಡಿ ಮೀಟ್ ಮಾಡಿಸ್ಬೇಕು ಅಂತ ಮಲ್ಲಿ ಅಂದ್ಕೊಳ್ತಾಳೆ. ಅಪ್ಪು ನಿನಗೊಂದು ಒಳ್ಳೆ ಟಾಸ್ಕ್ ಹೇಳ್ತೀನಿ, ಮಾಡ್ತೀಯೇನೋ ಅಂದ್ಬಿಟ್ಟು ಅಂತಾರೆ. ಸರಿ ಹೇಳಿ ಮಾಡ್ತೀನಿ ಡಾರ್ಲಿಂಗು ಅಂದ್ಬಿಟ್ಟು ಅಪ್ಪು ಅಂತಾರೆ. ಅಲ್ಲಿ ಅಜ್ಜಿ ತಾತ ಕಾಣಿಸ್ತಾ ಇದ್ರಲ್ವಾ, ಅವ್ರ ಹತ್ರ ಹೋಗಿ ನೀನು ಮಾತಾಡಿಸ್ಬೇಕು ಅಂದ್ಬಿಟ್ಟು ಅಂತಾಳೆ ಮಲ್ಲಿ. ಅಷ್ಟೇ ತಾನೇ ಇರು ಅಂದ್ಬಿಟ್ಟು ಅಂತ ಇರ್ತಾರೆ ಮಲ್ಲಿ ಹೇಳ್ಬಿಟ್ಟು ಮ ಅಪ್ಪು ಹೋಗ್ತಾನೆ. ಮಂದಾಕಿನಿ ಮತ್ತು ಸದಾಶಿವ ಇಬ್ಬರು ಕೂಡ ವಸ್ತುನೆಲ್ಲ ತಗೊಂಡು ಮಾರ್ಕೆಟಿಂದ ಹೊರಗಡೆ ಬರ್ತಾ ಇರ್ತಾರೆ. ಆಗ ಸದಾಶಿವನ ಪರ್ಸು ಕೆಳಗಡೆ ಬಿದ್ದೋಗುತ್ತೆ. ಅರೆ ತಾತ ನಿಂತ್ಕೊಳ್ಳಿ ತಾತ ಅಂದ್ಬಿಟ್ಟು ಕರಿತಾ ಇರ್ತಾನೆ. ಯಾಕೋ ಕಂದ ಏನಾಯಿತು ಅಂತಿದ್ರೆ, ನೋಡಿ ನಿಮ್ಮ ದುಡ್ಡು ಕೆಳಗಡೆ ಬಿದ್ದೋಗಿದೆ, ತಗೊಳ್ಳಿ, ದುಡ್ಡನ್ನು ಹುಷಾರಾಗಿ ಇಟ್ಕೋಬೇಕು, ಈ ರೀತಿ ಕಳೆದೋದ್ರೆ ಮತ್ತೆ ದುಡಿಯೋದು ತುಂಬಾ ಕಷ್ಟ ಅಂತಂದ್ಬಿಟ್ಟು ಹೇಳ್ತಾ ಇರುತ್ತೆ. ಅರೆ ರೀ ನೀವು ಸ್ವಲ್ಪ ನೋಡ್ಕೋಬಾರ್ದ, ನೋಡಿ ಮಗು ಎಷ್ಟು ಜಾಣತನ ಇದೆ, ಏಕಂದ ತುಂಬಾ ತಿಳ್ಕೊಂಬಿಟ್ಟಿದೆ ಕಣೋ ನೀನು ಅಂದ್ಬಿಟ್ಟು ಅಂತ ಮಾತಾಡಿಸ್ತಾ ಇರ್ತಾರೆ. ಹೌದು ಮತ್ತೆ ಇದೆಲ್ಲ ನನಗೆ ನಮ್ಮಮ್ಮ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾಳೆ, ನಮ್ಮಮ್ಮ ಟೀಚರು, ಅವಳು ಸರಿಯಾಗಿ ಪಾಠ ಕಲಿಸ್ತಾಳೆ ನನಗೆ ಅಂದ್ಬಿಟ್ಟು ಅಪ್ಪು ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾ ಇರ್ತಾನೆ. ಇದರಿಂದ ಸದಾಶಿವ ಮತ್ತು ಮಂದಾಕಿನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಮಲ್ಲಿ ಅಪ್ಪು ಸದಾಶಿವ ಮಂದಾಕಿನಿ ಮೂವರನ್ನ ಒಟ್ಟಿಗೆ ನೋಡಿ ಖುಷಿ ಪಡ್ತಾ ಇರ್ತಾಳೆ. ಇದನ್ನು ಹೇಗಾದ್ರೂ ಮಾಡೋ ಅಕ್ಕನಿಗೆ ತಿಳಿಸ್ಬೇಕು ಅಂದ್ಬಿಟ್ಟು ಭೂಮಿಕಾಗೆ ಫೋನ್ ಮಾಡಿ, ಅಕ್ಕೋರೆ ಅರ್ಜೆಂಟಾಗಿ ನಾನು ಲೊಕೇಶನ್ ಕಳಿಸ್ತೀನಿ, ಬೇಗ ಬಂದುಬಿಡಿ ಅಂದ್ಬಿಟ್ಟು ಅಂದ್ಬಿಟ್ಟು ಅಂತ ಇರ್ತಾಳೆ. ಏನು ಹೌದಾ ಮಲ್ಲಿ ಅಂದ್ಬಿಟ್ಟು ಭೂಮಿಕಾ ಏನಾಯಿತು ಅಂದ್ಬಿಟ್ಟು ಟೆನ್ಷನಲ್ಲಿ ಬರ್ತಾ ಇರ್ತಾಳೆ. ಯಾಕೆ ಏನಾಯಿತು ಅಂತ ಕೇಳ್ತಿದ್ರೆ, ನನ್ನೇನು ಕೇಳ್ತೀರಾ ನೋಡಿ ಎಲ್ಲಿ ಅಂದ್ಬಿಟ್ಟು ತೋರಿಸ್ತಾಳೆ. ಏನೇ ಆಯಿತು ಅಂತೇಳಿ ನೋಡ್ತಾ ಇದ್ದರೆ ಭೂಮಿಕಾಗೆ ಸದಾಶಿವ ಮತ್ತು ಮಂದಾಕಿನಿ ಇಬ್ಬರು ಕೂಡ ತನ್ನ ಮಗನ ಮಾತಾಡ್ತಿರ್ಸೋದು ನೋಡಿ ಖುಷಿ ಪಡ್ತಾ ಇರ್ತಾಳೆ. ಅಂತೂ ಇಂತೂ ಮೊಮ್ಮಗಳು ಮೊಮ್ಮಗ ಮತ್ತು ಅಜ್ಜಿ ತಾತ ಇಬ್ಬರು ಎಲ್ಲರೂ ಒಂದಾಗಿರೋದು ನೋಡಿ ಭೂಮಿಕಾಗೆ ಮಾತೇ ಬರ್ತಿರಲ್ಲ. ತುಂಬ ಖುಷಿಯಲ್ಲಿ ಇಲ್ಲಿ ತುಂಬ ಖುಷಿಯಲ್ಲಿ ಎಕ್ಸೈಟ್ಮೆಂಟಲ್ಲಿ ಇರ್ತಾರೆ ಭೂಮಿಕಾ ಮತ್ತು ಮಲ್ಲಿ. ನೋಡಿದ್ರೆ ಹಾಕೋರೆ ತನ್ನ ಮೊಮ್ಮಗ ಅಂತ ಗೊತ್ತಿಲ್ದಂಗೆ ಎಷ್ಟು ಮಾತಾಡ್ತಿದ್ದಾರೆ. ಇವ್ನು ನೋಡು ಅಜ್ಜಿ ತಾತನ ಜೊತೆ ಎಷ್ಟು ಕ್ಲೋಸ್ ಆಗ್ತಿದ್ದಾನೆ ಅಂದ್ಬಿಟ್ಟು ಮಲ್ಲಿ ಅಂತಾಳೆ. ಆದರೂ ನೀನು ಯಾಕೆ ಈ ರೀತಿ ಮಾಡೋಕ್ಕೋದೆ ಅಂತಿದ್ರೆ, ಹೋಗ್ಲಿ ಬಿಡು ಹಾಕೋರೆ, ಅವ್ರಿಗೇನು ಗೊತ್ತಾ ಅವನು ನಿಮ್ಮ ಮಗ ಅಂತ ಅಂದ್ಬಿಟ್ಟು ಅಂತ ಇರ್ತಾರೆ. ಅಂತೂ ಇಂತೂ ಮಂದಾಕಿನಿ ಮತ್ತು ಸದಾಶಿವ ಅಪ್ಪನ ತನ್ನ ಮಗ ಮೊಮ್ಮಗ ಅಂತ ಗೊತ್ತಿಲ್ಲದೆ ಮಾತಾಡ್ಸಿದ್ದಾರೆ. ಆ ಸತ್ಯ ಯಾವಾಗ ರಿವೀಲ್ ಆಗುತ್ತೆ? ಗೌತಮ್ ಆದಷ್ಟು ಬೇಗ ಮಗುಗೆ ಅಪ್ಪ ಅಮ್ಮ ಯಾರು ಅಂತ ತಿಳ್ಕೊಳ್ತಾನೆ, ಇಲ್ಲ ತಾನೇ ಅಪ್ಪ ಆಗಿ ಆ ಮಗುನ ಪೋಷಿಸ್ತಾನ? ಆದಷ್ಟು ಬೇಗ ಆ ಮಗು ತಂದೆ ಅಂತ ಗೌತಮ್ಗೆ ಗೊತ್ತಾಗುತ್ತಾ? ಈಗಾದರೂ ಗೌತಮ್ ಭೂಮಿಕಾ ಒಂದಾಗ್ತಾರ ಮಗುನೊಟ್ಟಿಗೆ ಅಂದ್ಬಿಟ್ಟು ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.